ಮದ್ರಾಸಿಂದ ಬೆಂಗಳೂರಿಗೆ ಬಂದಾಗ ಬಂದಾಗ ಬಹಳ ಇವರು ಎಲ್ಲನೂ ನೋಡ್ಕೋತಿದ್ದು, ಹೆಲ್ಪ್ ಮಾಡ್ತಾ ಇದ್ದಿದ್ದು, ಅವ್ರನ್ನ ಗೈಡ್ ಮಾಡ್ತಾ ಇದ್ದಿದ್ದು ಎಲ್ಲ ದ್ವಾರಕೀಶೆ. ಸೊ ಅದರಿಂದ ಆ ಕಂಪನಿಲಿ ಇವರು ಒಂಥರ ಆಸ್ಥಾನ ವಿದ್ವಾಂಸ ಇವರು ನಮ್ಮ ದ್ವಾರಕೀಶು. ಅದಕ್ಕೆ ಇವತ್ತಿನ ದಿವಸನೂ ಕೂಡ ದ್ವಾರಕೀಶ್ಗೆ ಸಣ್ಣ ನೆಟ್ವರ್ಕಲ್ಲಿ ಬೆಂಗಳೂರಲ್ಲಿ ಒಂದು ವ್ಯಾಲ್ಯೂ ಸಪ್ರೇಟ್ ಇದೆ. ಅವ್ರ ಮಗ ಪಿಕ್ಚರ್ ಮಾಡ್ತಾಯಿದ್ದರೂ ಕೂಡ ಆ ಅಪ್ಪನ ಗುಡ್ವಿಲ್ಲು ಮಗನಿಗೆ ಕ್ಯಾರಿ ಓವರ್ ಆಗಿದೆ. ಸೊ ಅವನು ಆ ಥರದ್ದು ಮೊದಲಿಂದ ಮಾಡ್ಕೊಂಬರ್ತಿದ್ದ. ಒಂದು ಪಿಕ್ಚರ್ ಮಾಡ್ದ, ಮಮತೆಯ ಬಂಧನ ಅಂತ
ಅಂದರೆ ಪ್ರೊಡಕ್ಷನ್
ಪ್ರೊಡಕ್ಷನ್ನು, ಅದು ಡೈರೆಕ್ಷನ್ ಅಲ್ಲ, ಮಮತೆಯ ಬಂಧನ ಅಂತ ಒಂದು ಒಂಥರ ಫ್ಯಾಮಿಲಿ ಸಬ್ಜೆಕ್ಟು. ಒಂದು ನಾಲ್ಕು ಜನ ಸೇರ್ಕೊಂಡು ಮಾಡಿದ್ರು. ಅದು ಅಷ್ಟಾಗಿ ಚೆನ್ನಾಗಿ ಹೋಗಲಿಲ್ಲ. ಬಟ್ ಇವನು ಕೇಪಬಲ್ ಮನುಷ್ಯ ಅನ್ನೋದು ಇಂಡಸ್ಟ್ರಿಗೆ ಗೊತ್ತಾಯಿತು. ಬಟ್ ನಾಲ್ಕು ಜನ ಪ್ರೊಡ್ಯೂಸರ್ಸ್ಗಳವರು, ಒಂದಿಬ್ಬರು ಮೇಕಪ್ ಮೆನ್ನು ಅದು ಇದು ಎಲ್ಲನೂ. ಬಟ್ ಅಷ್ಟಾಗಿ ಅಷ್ಟಾಗಿ ಅವ್ರಿಗೆ ಅನುಕೂಲವಾಗಿಲ್ಲ ಅಂತ ಕಾಣಿಸುತ್ತೆ. ಬಟ್ ಅದಾದ ಮೇಲೆ ಕೌಬಾಯ್ ಕುಳ್ಳ ಮಾಡ್ದ, ಕುಳ್ಳ ಏಜೆಂಟ್ ಮಾಡ್ದ. ಕೌಬಾಯ್ ಕುಳ್ಳ ನನ್ನ ಅಸ್ಟೆಂಟಾಗಿ ಕೆಲಸ ಮಾಡಿದೆ. ನನಗೆ ದ್ವಾರಕೀಶ್ ಹೇಳ್ದ, ನೀ ಈ ಪಿಕ್ಚರ್ ನೀನೇ ಡೈರೆಕ್ಟ್ ಮಾಡು ಅಂತ.
ಕೌಬಾಯ್ ಕುಳ್ಳ.
ಹಾಂ, ನಾನು ಹೇಳಿದೆ, ನಾನು ಯಾ ಮಾಡಲ್ಲ ನಾನು, ಯಾಕೆ ಅಂತ ಹೇಳಿದ್ರೆ ಇದೊಂದು ಏನು ಅನ್ಕೋಬೇಡ, ಇದು ಒಂದು ಸ್ವಲ್ಪ ಚಿಕ್ಕ ಪಿಕ್ಚರು. ಏ ನಾನು ಧೈರ್ಯವಾಗಿ ಹೇಳ್ದೆ, ಹೇಳೋಕ್ಕೇನಂತೆ, ಕೌಬಾಯ್ ಕುಳ್ಳ ಇದು ಬೇಡ, ತುಂಬ ಚಿಕ್ಕ ಪಿಕ್ಚರು, ಏನಾದ್ರು ಮಾಡ್ತು ಅಂತ ಹೇಳಿ ನನ್ನ ಜೀವನಕ್ಕೆ ಹೆಲ್ಪ್ ಆಗುವಂಥದ್ದು ಒಂದು ದೊಡ್ಡ ಪಿಕ್ಚರ್ ಮಾಡಬೇಕು ಅಂತ ನನಗೆ ಆಸೆ ಅಂತ ಹೇಳಿದೆ ಹೊರತು ನನಗೊಂದು ಅವಕಾಶ ಕೊಡು ಅಂತ ಕೇಳಲಿಲ್ಲ. ಮುಂದೆ ಬಂದಾಗಲೂ ಕೂಡ ನಾನು ಕೇಳಲಿಲ್ಲ. ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ಹಿಂದಿನ ಎಪಿಸೋಡ್ಗಳು ಹೇಳಿದ್ದೆ, ನನ್ನ ಜೀವಮಾನದಲ್ಲಿ ಕೂಡ ನಾನು ಸಹ ನಿರ್ದೇಶಕನಾಗಿದ್ದಾಗ, ಸಹಾಯಕ ನಿರ್ದೇಶಕನಾಗಿದ್ದಾಗ, ನಂತರ ನಿರ್ದೇಶಕ ಆಗಿದ್ದಾಗ ಯಾವಾಗಲೂ ನಾನು ಯಾರ ಹತ್ರನೂ ಅವಕಾಶ ಕೇಳಲಿಲ್ಲ. ಯಾರ ಮನೆ ಬಾಗಿಲಿಗೂ ಹೋಗಿ ನಾನು ಕೈ ನೀಡಲಿಲ್ಲ. ಅವಕಾಶಗಳೆಲ್ಲ ಅವಕಾಶಗಳು ಕೂಡ ನನ್ನ ಹುಡ್ಕೊಂಡು ಬಂದವು. ಕಾರಣ ಏನು ಅಂದರೆ, ಇವನೊಬ್ಬ ನಿಷ್ಠಾವಂತ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಸಿನ್ಸಿಯರ್ ಆಗಿದ್ದಾನೆ, ದಗಲ್ಬಾಜಿ ಅಲ್ಲ ಅಂದ್ಬಿಟ್ಟು ನನಗೆ ಚಿತ್ರಗಳು ಅವರಾಗ ಅವರೇ ಬಂದು ಹುಡ್ಕೊಂಡು ಕೊಡೋರು ನನಗೆ. ಆ ಥರ ಅದು ಒಂದು ರೀತಿ ದೇವರು ನನಗೆ ಕೊಟ್ಟಿರೋ ಬುಣಿ, ಅದನ್ನು ಗುಣನೋ ಏನೋ ನನಗೆ ಗೊತ್ತಿಲ್ಲ. ಇದಕ್ಕೆ ನಾನು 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 ಪೂರ್ತ ಜವಾಬ್ದಾರಿ ತೊಗೊಳ್ಳೋದಾಗಲಿ ಅಥವಾ ನಾನೊಬ್ಬ ಒಂದು ದೊಡ್ಡ ಬಹಳ ಮೇಧಾವಿ ಅಂತ ಖಂಡಿತ ಹೇಳೋಕ್ಕೆ ಇಷ್ಟಪಡಲ್ಲ. ನನಗಿಂತ ದೊಡ್ಡ ದೊಡ್ಡವರು ಮೇಧಾವಿಗಳೆಲ್ಲ ಮುಂದೆ ಇದ್ದಾರೆ. ನಾನೊಬ್ಬ ಅವತ್ತಿನ ದಿವಸಕ್ಕೆ ಬಚ್ಚ ನಾನು.